ಹಿಂದೂ ದೇವರುಗಳಲ್ಲಿ ಅತ್ಯಧಿಕ ಪೂಜೆಗೆ ಪಾತ್ರರಾದವರಲ್ಲಿ ಹನುಮಂತನೂ ಕೂಡ ಒಬ್ಬನು. ನಿಸ್ವಾರ್ಥವಾದ ಭಕ್ತಿಗೆ, ಧೈರ್ಯಕ್ಕೆ ಪ್ರತೀಕವೆಂದು ಕಥೆಗಳಾಗಿ ಹೇಳಿಕೊಳ್ತಾ ಇದ್ದಾರೆ. ಹನುಮಂತ ಚಿರಂಜೀವ ಅಂದರೆ ಮರಣವನ್ನು ಜಯಿಸಿದವರು ಎಂದು ಅರ್ಥ. ಹೀಗಾಗಿ ಅವರು ಇನ್ನೂ ಹಿಮಾಲಯದಲ್ಲಿದ್ದಾರೆ ಎನ್ನುವುದು ಆಗಾಗ್ಗೆ ಕೇಳಿಬರ್ತಾನೇ ಇದೆ. ಇದಕ್ಕೆ ಸಂಬಂಧಿಸಿದ ಫೋಟೋವೊಂದು ಆನ್ಲೈನ್ನಲ್ಲಿ ವೈರಲ್ ಆಗಿದೆ. ಹನುಮ ಹಿಮಾಲಯ ಪರ್ವತಗಳಲ್ಲಿ ತಿರುಗುತ್ತಿರುವುದಕ್ಕೆ ಇದೇ ಸಾಕ್ಷಿ ಎಂದು ನೆಟಿಜನ್ರು ಹೇಳ್ತಾ ಇದ್ದಾರೆ. ಶ್ರೀರಾಮ, ಶ್ರೀಕೃಷ್ಣ ಭೂಮಿಯ ಮೇಲೆ ಅವತಾರವೆತ್ತಿ ಲೋಕವನ್ನು ತೊರೆದ ಹಾಗೆ ಪುರಾಣಗಳಲ್ಲಿ ಆಧಾರಗಳಿವೆ. ಪುರಾಣಗಳ ಪ್ರಕಾರ ಅಮರತ್ವವನ್ನು ಪಡೆದ 8 ಜನ ಮಹಾನ್ ವ್ಯಕ್ತಿಗಳಲ್ಲಿ ಮಾರುತಿ ಕೂಡ ಒಬ್ಬನೆಂದು ಹೇಳುತ್ತಾರೆ. ತ್ರೇತಾಯುಗದಲ್ಲಿ ರಾಮಾವತಾರದಿಂದ ಆಂಜನೇಯನ ಅಸ್ತಿತ್ವವಿದೆ. ದ್ವಾಪರಯುಗದಲ್ಲೂ ಹನುಮಂತನ ಪ್ರಸ್ತಾವನೆ ಇದೆ. ಮಹಾಭಾರತದಲ್ಲಿ ಅರ್ಜುನನ ರಥದ ಧ್ವಜದ ಮೇಲೆ ಅಧಿರೋಹಿಸಿದ್ದಾನೆ ನಮ್ಮ ಹನುಮ. ಇನ್ನು ಶ್ರೀಕೃಷ್ಣ ಭಗವದ್ಗೀತೆಯನ್ನು ಉಪದೇಶಿಸುತ್ತಿದ್ದರೆ ಪಾರ್ಥನೊಂದಿಗೆ ಆಂಜನೇಯ ಕೂಡ ಕೇಳಿದರಂತೆ. ಹಾಗೆಯೇ ಕಲಿಯುಗದಲ್ಲೂ ಹನುಮಂತನ ಪ್ರಸ್ತಾವನೆಗಳಿರುತ್ತವೆ ಎಂದು ಪುರಾಣಗಳು ಹೇಳುತ್ತಿವೆ. ಸತ್ಯಯುಗದಲ್ಲಿ ಮಹಾಶಿವನೇ ಆಂಜನೇಯನ ರೂಪದಲ್ಲಿ ಅವತಾರವೆತ್ತಿರುವನೆಂದು ಭಕ್ತರು ನಂಬುತ್ತಾರೆ. ನಿರಂತರ ರುದ್ರ ರೂಪದಲ್ಲಿ ಹನುಮ ಮಾನವ ಜಾತಿಯನ್ನು ರಕ್ಷಿಸುತ್ತಿರುವನೆಂಬುದು ಭಕ್ತರ ವಿಶ್ವಾಸ. ಈ ಮಧ್ಯದಲ್ಲಿ ಮಾನಸ ಸರೋವರ ಸಂದರ್ಶನಕ್ಕೆ ಹೋಗಿದ್ದ ಒಂದು ಬೃಂದ ತಮಗೆ ಎದುರಾದ ಅನುಭವಗಳನ್ನು ಹಂಚಿಕೊಂಡಿದ್ದಾರೆ. ಹನುಮಂತ ಭಕ್ತರ ಬೃಂದದೊಂದಿಗೆ ಮಾನಸ ಸರೋವರಕ್ಕೆ ಹೋಗಿದ್ದರಂತೆ. ಹತ್ತಿರದಲ್ಲಿಯ ಗುಹೆಯಲ್ಲಿ ಹನುಮಂತನ ರೂಪದಲ್ಲಿ ಒಂದು ಆಕೃತಿಯನ್ನು ಕಂಡು ಅದನ್ನು ತನ್ನ ಕ್ಯಾಮೆರಾದಲ್ಲಿ ಬಂಧಿಸಿದರು. ಆದರೆ ಆ ವ್ಯಕ್ತಿ ಯಾತ್ರೆಯ ಮಧ್ಯದಲ್ಲೇ ಮರಣ ಹೊಂದಿದರು. ಇದಾದ ಮೇಲೆ ಅವರ ಸ್ನೇಹಿತರು ಕ್ಯಾಮೆರಾದಲ್ಲಿಯ ಫೋಟೋಗಳನ್ನು ನೋಡಿದಾಗ ಹನುಮಂತನ ಫೋಟೋವನ್ನು ಗುರುತಿಸಿ ಬಹಿರಂಗ ಮಾಡಿದರು. ಆಂಜನೇಯ ಈಗಲೂ ಜೀವಂತವಾಗಿದ್ದಾನೆಂದು ಈ ಫೋಟೋ ನಿದರ್ಶನವೆಂದು ಹೇಳುತ್ತಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.